ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಈ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ಇದು ಅನಿರೀಕ್ಷಿತವ ನಿರೀಕ್ಷಿತವ ಗೊತ್ತಿಲ್ಲ. ದೆಹಲಿಯ ನಿಜಾಮುದ್ದೀನ್ ಮಾಸ್ಕ್ ಏನಿದೆ ಅದು ಅತಿ ಪುರಾತನವಾದ ಒಂದು ಮಸೀದಿ. ಅದು ಇವತ್ತು ಕೊರೋನಾ ವೈರಸ್ನ ಹಾಟ್ ಬೆಡ್ ಆಗಿದೆ. ಇವತ್ತಿನ ದಿನ ಅಲ್ಲಿ ಹೋದ ಬಹಳಷ್ಟು ಜನ ಈ ಕೊರೋನಾ ವೈರಸ್ನ ಸೋಂಕಿಗೆ ತುತ್ತಾಗಿದ್ದಾರೆ. ದೆಹಲಿ ಸರ್ಕಾರ ಈ ಸಂಬಂಧದಲ್ಲಿ ಕೆಲವು ಮಹತ್ವದ ತೀರ್ಮಾನವನ್ನು ತೆಗೆದುಕೊಂಡಿದೆ. ನಿನ್ನೆ ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಈ ಬಗ್ಗೆ ಪ್ರಕಟಣೆ ಮಾಡಿದ್ದಾರೆ. ಈ ಒಂದು ಮಾಸ್ಕ್ ಏನಿದೆ ಇದು ಸಣ್ಣ ಮಾಸ್ಕ್ ಅಲ್ಲ, ಆರು ಅಂತಸ್ತಿನ ಅತಿ ದೊಡ್ಡ ಒಂದು ಮಸೀದಿ. ಇಲ್ಲಿ ನಡೆದದ್ದೇನು, ಏನಾಯಿತು, ಇದು ಬಹಳ ಮುಖ್ಯವಾದ ಪ್ರಶ್ನೆ. ಬಹಳ ಸರಳವಾಗಿ ಹೇಳೋದಾದರೆ ಅಲ್ಲೊಂದು ಧಾರ್ಮಿಕ ಕಾರ್ಯಕ್ರಮ ನಡೀತಾ ಇತ್ತು. ಫೈನ್. ಅವರು ಮಾರ್ಚ್ ಒಂದರಿಂದ ಎಂಟರವರೆಗೆ ಇಲ್ಲಿ ಕಾರ್ಯಕ್ರಮ ನಡೆಸುವುದಕ್ಕೆ ಪರ್ಮಿಷನ್ ತೆಗೆದುಕೊಂಡಿದ್ದರು. ಈ ಮರ್ಕಜ್ ನಿಜಾಮುದ್ದೀನ್ ಮಸೀದಿ ಏನಿದೆ ಅಲ್ಲಿ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಜನ ಸೇರಿದ್ರು ಅನ್ನೋದು. ಈಗಾಗಲೇ ಅಲ್ಲಿ ಅಲ್ಲಿದ್ದಂಥ ಎರಡು ಸಾವಿರದ ಒಂದುನೂರು ಜನರನ್ನು ಅಲ್ಲಿಂದ ಎವ್ಯಾಕ್ಯುಯೇಟ್ ಮಾಡಲಾಗಿದೆ. ಸೊ ಅಲ್ಲಿ ಈ ತಬಲಿಗಿ ಜಮಾತ್ ಗ್ರೂಪ್ ಅಂತ ಅದು ಹತ್ತೊಂಬತ್ತು ನೂರ ಇಪ್ಪತ್ತಾರರಲ್ಲಿ ಪ್ರಾರಂಭವಾದ ಒಂದು ಮಿಷನರಿ ಸಂಸ್ಥೆ. ಅದು ಆಗಾಗ ಇಂತಹ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದೆ. ಇದು ಭಾರತದಲ್ಲಿ ಮಾತ್ರ ಅಲ್ಲ, ವಿಶ್ವದ ಹಲವು ರಾಷ್ಟ್ರಗಳಲ್ಲಿ ಈ ಮಿಷನರಿಗೆ ಸೇರಿದ ಜನ ಇದ್ದಾರೆ. ಈಗಾಗಲೇ ಪಾಕಿಸ್ತಾನದಲ್ಲಿ ನಡೆದಿದೆ, ಇಂಡೋನೇಷ್ಯಾದಲ್ಲಿ ನಡೆದಿದೆ. ಇಲ್ಲಿ ಆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಅನ್ನೋದು. ಸೊ ಸರಿ, ಜನ ಬಂದರು. ಮಾರ್ಚ್ ಒಂದರಿಂದ ಪ್ರಾರಂಭವಾದದ್ದು ಅದು. ಬಂದವರು ಸಾವಿರಾರು ಜನ ಅಲ್ಲಿ ಉಳಿದುಕೊಂಡರು.
ನೋಡಿ, ಧಾರ್ಮಿಕ ಸಮಾವೇಶಗಳು ಬೇಕೇ ಬೇಡವೇ ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ಅದಕ್ಕಿಂತ ಮುಖ್ಯವಾಗಿ ಇಲ್ಲಿ ನಡೆದದ್ದೇನು, ಏನು ಆಯಿತು ಅಂತ ಈಗಾಗಲೇ ಬಂದ ವರದಿಗಳು ಏನಿವೆ, ಆ ವರದಿಗಳನ್ನು ನೋಡಿದರೆ ಭಯ ಉಂಟಾಗತ್ತೆ. ಯಾಕೆಂದರೆ ಆ ಒಂದು ಸಮಾವೇಶದಲ್ಲಿ ಪಾಲ್ಗೊಳ್ಳೋದಕ್ಕೆ ಕರ್ನಾಟಕದಿಂದನೂ ಐವತ್ನಾಲ್ಕು ಜನ ಹೋಗಿದ್ದರು. ಈಗ ನಾನ್ನೂರಕ್ಕೂ ಹೆಚ್ಚು ಜನರಿಗೆ ಈ ಒಂದು ಸಮಾವೇಶಕ್ಕೆ ಹೋದವರಿಗೇನಿದ್ದಾರೆ ಅವರಿಗೆ ಸೋಂಕು ತಗಲಿರುವುದು ಈಗ ಕಂಡು ಬಂದಿದೆ. ಅವರು ಅಲ್ಲಿ ಈಗ ಸಾವಿರಾರು ಜನ, ಈಗ ಬಹಳಷ್ಟು ಜನ ಎಲ್ಲಿದ್ದಾರೋ ಗೊತ್ತಿಲ್ಲ, ದೇಶದ ಹಲವು ಕಡೆ ಹೋಗಿದ್ದಾರೆ. ಸೊ ಇಡೀ ರೋಗ ಏನಿದೆ, ಕೊರೋನಾ ವೈರಸ್ ಏನಿದೆ, ಅದು ಎಲ್ಲ ಕಡೆ ಸ್ಪ್ರೆಡ್ ಆಗ್ತಿದೆ ಕೇವಲ ಒಂದು ಧಾರ್ಮಿಕ ಸಮಾವೇಶದಿಂದ. ಈ ತಮಿಳ್ನಾಡಿನಲ್ಲೇ ನೋಡಿ, ಕೆಲವು ಅಂಕಿಅಂಶಗಳನ್ನು ನನಗೆ ಕೊಡ್ತಾ ಹೋಗ್ತೀನಿ. ತಮಿಳ್ನಾಡಿನಲ್ಲಿ ಐವತ್ತು ಜನರಿಗೆ ಈ ಕೊರೋನಾ ಸೋಂಕು ಇಲ್ಲಿ ಹೋದವರಿಗೆ ಪಾಸಿಟಿವ್ ಆಗಿದೆ. ಹಾಗೆಯೇ ದೆಹಲಿಯಲ್ಲಿ ಇಪ್ಪತ್ನಾಲ್ಕು, ತೆಲಂಗಾಣದಲ್ಲಿ ಇಪ್ಪತ್ತೊಂದು, ಆಂಧ್ರದಲ್ಲಿ ಹದಿನೆಂಟು, ಅಂಡಮಾನ್ದಲ್ಲಿ ಹತ್ತು. ಸೊ ಇನ್ ಎಂಟುನೂರ ಇಪ್ಪತ್ನಾಲ್ಕು ವಿದೇಶಿಯರು ಕೂಡ ಈ ಒಂದು ಇದರಲ್ಲಿ ಪಾಲ್ಗೊಂಡಿದ್ದರು. ಬೇರೆ ಬೇರೆ ದೇಶದವರಿದ್ದರು ಅಲ್ಲಿ. ಅವರೆಲ್ಲ ಈಗ ದೇಶದಲ್ಲಿ ಎಲ್ಲಿ ಹೋಗಿದ್ದಾರೋ ಏನೋ ಗೊತ್ತಿಲ್ಲ. ನಾನು ಇದನ್ನು ಹೇಳೋದಕ್ಕಿಂತ ಮೊದಲು ಈ ಒಂದು ಸಂಸ್ಥೆ ನಿನ್ನೆ ಹೇಳಿದೆ ನಾನು, ಮಾರ್ಕ್ ನಿಜಾಮುದ್ದೀನ್ ಮಸೀದಿಯಲ್ಲಿ ಮೂಲ ಕೇಂದ್ರವನ್ನು ಇಟ್ಟುಕೊಂಡಿರುವಂಥ ತಬ್ಲಿಗಿ ಜಮಾತ್ ಗ್ರೂಪ್ ಏನಿದೆ ಅದಕ್ಕೆ ಕ್ಲಾರಿಫಿಕೇಷನ್ ಕೊಟ್ಟಿದ್ದೇನು ಅಂದ್ಕೊಂಡು ನಾವು ಮುಂದೆ ನೋಡ್ತಾ ಹೋಗೋಣ. ತಬ್ಲಿಗಿ ಹೇಳುವ ಪ್ರಕಾರ ಇದಕ್ಕೆ ಮೊದಲೇ ಅನುಮತಿ ಪಡೆಯಲಾಗಿತ್ತು. ಪ್ರಧಾನಿಯವರು ಏನು ಲಾಕ್ಡೌನನ್ನು ಭಾರತ ಬಂದು ಘೋಷಣೆ ಮಾಡಿದ್ರು, ಆ ಮಾಡಿದ ತಕ್ಷಣ ನಾವು ಅದನ್ನು ನಿಲ್ಲಿಸ್ಬಿಟ್ವಿ. ಆದರೆ ಸಮಸ್ಯೆ ಆಗಿದ್ದು ಎಲ್ಲಿ ಅಂತ ಅಂದರೆ, ಸೊ ಯಾವಾಗ ಇದನ್ನು ನಾವು ರದ್ದುಪಡಿಸಿದ್ವಿ, ಅವರು ಬಂದವರು ಹೋಗುವುದಕ್ಕೆ ವ್ಯವಸ್ಥೆ ಇರಲಿಲ್ಲ, ಟ್ರೈನ್ಗಳು ಬಂದಾಗಿದ್ದು, ವಿಮಾನಗಳು ಬಂದಾಗಿದ್ದು, ನಾವು ಅನಿವಾರ್ಯವಾಗಿ ಅವ್ರನ್ನ ಎವ್ಯಾಕ್ಯುಯೇಟ್ ಮಾಡೋದಕ್ಕಾಗಿಲ್ಲ, ಮಸೀದಿಯಲ್ಲಿ ಉಳಿಸ್ಕೊಂಡ್ವಿ ಅಂತ ಕ್ಲಾರಿಫಿಕೇಷನನ್ನು ಅವರು ಕೊಟ್ಟಿದ್ದಾರೆ. ಇದು ಅವ್ರ ಕ್ಲಾರಿಫಿಕೇಷನ್. ಸೊ ಆದರೆ ಇದು ಒಂದು ದೊಡ್ಡ ಅಗ್ನಿಕುಂಡವಾಗಿ ಪರಿವರ್ತನೆ ಆಗ್ಬಿಟ್ಟಿದೆ. ಇದಕ್ಕೆ ಯಾರ್ಯಾರು ಭಸ್ಮ ಆಗ್ತಾರೆ, ಇನ್ನೊಂದು ಆಗ್ತಾರೆ ಗೊತ್ತಿಲ್ಲ ನಮಗೆ. ನಾನು ಇನ್ನೊಂದು ಅಂಶವನ್ನು ಸ್ಪಷ್ಟಪಡಿಸ್ಬೇಕು. ಇದರ ಬಗ್ಗೆ ಮಾತನಾಡುವಾಗ ನಾವು ಇದಕ್ಕೆ ಧಾರ್ಮಿಕ ಆ್ಯಂಗಲ್ಗಳನ್ನು ಕೊಡಕೂಡದು.
ಧರ್ಮಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಆದರೆ ಧಾರ್ಮಿಕ ಸಮಾವೇಶಗಳನ್ನು ನಡೆಸುವುದರ ಬಗ್ಗೆ ನಾವು ಗಂಭೀರವಾಗಿ ಚಿಂತನೆ ನಡೆಸಬೇಕಾಗಿದೆ. ಇದು ಮಿಷನರಿ ನಡೆಸುವಂಥ ಒಂದು ಸಂಸ್ಥೆ, ಮಿಷನರಿ ಸಂಸ್ಥೆ ಇದು ನಡೆಸ್ತಾ ಹೋಗುತ್ತೆ. ನಮ್ಮಲ್ಲಿ ಹಿಂದೂ ಸಂಸ್ಥೆಗಳಿರುವ ಹಾಗೆ ಅವರು ನಡೆಸ್ತಾ ಸಮಾವೇಶಗಳನ್ನೇನು ನಡೆಸ್ತಾರೆ. ವಿಶ್ವ ಹಿಂದೂ ಪರಿಷತ್ ನಡೆಸುತ್ತೆ, ಆರ್ ಎಸ್ ಎಸ್ ನಡೆಸುತ್ತೆ, ಹಾಗೆಯೇ ಮುಸ್ಲಿಮರು ಈ ಮಿಷನರಿ ಸಂಸ್ಥೆ ಕೂಡ ಸಮಾವೇಶ ನಡೆಸುತ್ತೆ. ಇದಕ್ಕೆ ವಿಶ್ವದ ಬೇರೆ ಬೇರೆ ಭಾಗದಿಂದ ಮುಸ್ಲಿಂ ಸ್ಕಾಲರ್ಗಳು ಇನ್ನೊಬ್ಬರು ಬರ್ತಾರೆ. ಆದ್ದರಿಂದ ಇದನ್ನು ಧರ್ಮವನ್ನು ಬಿಟ್ಟು ನಾವು ನೋಡಬೇಕಾದ್ದು ಬಹಳ ಮುಖ್ಯ ಅನ್ನುವ ಅಂಶವನ್ನು ನಾನು ಮೊದಲು ಸ್ಪಷ್ಟಪಡಿಸ್ತೇನೆ. ಆದರೆ ನೀವು ಒಟ್ಟಾರೆಯಾಗಿ ಸೋಷಿಯಲ್ ಡಿಸ್ಟೆನ್ಸಿಂಗ್ ಅನ್ನೋದೇನಿದೆ ಅದನ್ನು ಸಂಪೂರ್ಣವಾಗಿ ನೀವು ಅದನ್ನ ಡಿನೈ ಮಾಡೋದೇನಿದೆ, ಡಿನೈ ಮಾಡಿಬಿಟ್ಟು ಅದನ್ನು ಈ ರೀತಿಯ ಸಮಾವೇಶಗಳನ್ನು ಏರ್ಪಡಿಸುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನುವ ಪ್ರಶ್ನೆ ಇದೆ. ನಾವೆಲ್ಲ ಮೂಲಭೂತವಾಗಿ ಧಾರ್ಮಿಕರು ನಿಜ. ಅವನು ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಕ್ರಿಶ್ಚಿಯನ್ ಇರಲಿ, ಧಾರ್ಮಿಕರಾಗಿರುವುದು ತಪ್ಪು ಅಂತ ನಾನು ಹೇಳಲ್ಲ. ಆದರೆ ದೇವರಿದ್ದಾನೆ, ದೇವರು ಎಲ್ಲವನ್ನು ಮಾಡ್ತಾನೆ ಅಂತ ಅಂದ್ಕೊಬಿಟ್ಟು ಸಮಾವೇಶ ನಡೆಸ್ಬಿಟ್ಟು ನೀವು ಮಾಡೋಕ್ಕೆ ಹೋದರೆ ಇವತ್ತಿನ ಈ ಸ್ಥಿತಿ ನಿರ್ಮಾಣ ಆಗತ್ತೆ ಅಂತ. ಸೊ ಈಗ ನೋಡದ ಹಾಗೆ ನೋಡಿ, ಸರ್ಕಾರ ಏನು ಹೇಳುತ್ತೆ ಅಂದರೆ, ಈಗಾಗಲೇ ಒಂದು ಎರಡು ಸಾವಿರದ ನೂರ ಮೂವತ್ತೇಳು ಸದಸ್ಯರು ಏನಿದ್ದಾರೆ ತಬ್ಲಿಗ್ನವರನ್ನು, ಅವರನ್ನು ಬೇರೆ ಬೇರೆ ಕಡೆ ನಾವು ಐಡೆಂಟಿಫೈ ಮಾಡಿದ್ದೀವಿ ಅಂತ ಸರ್ಕಾರ ಹೇಳುತ್ತೆ. ಸೊ ಅದೇ ರೀತಿ ಇನ್ನೂ ಏನಿದ್ದಾರೆ, ಇದರ ಸದಸ್ಯರು ಯಾರ್ಯಾರು ರಿಟರ್ನ್ ಆಗಿದ್ದಾರೆ ಈ ಸಮಾವೇಶದಲ್ಲಿ ಮಾಡಿಕೊಂಡು, ತೆಲಂಗಾಣ, ಆಂಧ್ರ ಪ್ರದೇಶ, ಮಧ್ಯಪ್ರದೇಶ, ತಮಿಳುನಾಡು, ರಾಜಸ್ಥಾನ, ಜಮ್ಮು ಕಾಶ್ಮೀರ, ಅಂಡಮಾನ್, ಕರ್ನಾಟಕ ಎಲ್ಲ. ಈಗ ಅವರನ್ನು ಹುಡ್ಕೊಂಡು ಹೋಗಬೇಕಾದ ಸ್ಥಿತಿ. ಅವ್ರು ಎಲ್ಲಿ ಹೋದರೂ ಯಾರ್ಯಾರ ಹತ್ರ ಅವರ ಸಂಪರ್ಕ ಬಂತು ಗೊತ್ತಿಲ್ಲ. ಅಂದರೆ ನಾನು ಹೇಳಿದೆ, ಇದು ಎಂಥ ಅಪಾಯಕಾರಿಯಾದ್ದು ಅಂದರೆ ಇಡೀ ದೇಶದ ಒಳಗಡೆ ಇದು ಸ್ಪ್ರೆಡ್ ಆಗುವಂಥದ್ದು. ಇದು ಏನಿದೆ ಅಂತ ಅಂದರೆ ಬೇಜವಾಬ್ದಾರಿತನದ ಪರಮಾವಧಿ ಅನ್ನೋದನ್ನು ನಾವು ತಿಳ್ಕೊಬೇಕು. ಆದ್ದರಿಂದ ಒಮ್ಮೆಲೆ ನಾನು ಹೇಳಿದಾಗ ಯಾರದೋ ಮೇಲೆ ದೂರುವುದಲ್ಲ, ಸಮಸ್ಯೆ ಪರಿಹಾರ ಆಗಬೇಕಾಗಿದೆ. ಅದು ಪರಿಹಾರ ಆಗದೇ ಇದ್ದರೆ ಅದರ ಪರಿಣಾಮ ಬೇರೆ ರೀತಿ ಆಗುತ್ತೆ. ಈಗ ನನ್ನದು ಭಾಳ ಸರಳವಾದ ಪ್ರಶ್ನೆ ಇದೆ. ಇದರಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ವಿದೇಶಿಯರು ಪಾಲ್ಗೊಂಡಿದ್ರೆ ಬೇರೆ ಬೇರೆ ಅಂಕಿಅಂಶಗಳು ಬರ್ತವೆ, ಫೈನ್. ಅವರಿಗೆ ವೀಸಾ ಕೊಟ್ಟವರು ಯಾರು? ಯಾರು ವೀಸಾ ಕೊಟ್ಟರು? ಕೇವಲ ಸಂಸ್ಥೆಯ ಜವಾಬ್ದಾರಿ ಮಾತ್ರ ಇದೆಯಾ ಅಥವಾ ಸರ್ಕಾರದ ಜವಾಬ್ದಾರಿ ಇದೆಯಾ?
ನೀವು ಮಾರ್ಚ್ ಮೊದಲ ವಾರದ ಹೊತ್ತಿಗೆ ನೀವು ಭಾರತ್ ಬಂದೋ ಇನ್ನೊಂದು ಬಂದೋ ಘೋಷಣೆ ಮಾಡೋದನ್ನು ಲೇಟೆಸ್ಟ್ ಮಾಡಿದ್ರೆ, ಆದರೆ ನಿಮಗೊಂದು ಅರಿವಿರಬೇಕಲ್ವಾ? ಆಗಲೇ ವಿಶ್ವದ ಎಲ್ಲೆಡೆ ಈ ಒಂದು ಕೊರೋನಾ ವೈರಸ್ನ ತಾಂಡವ ನೃತ್ಯ ಪ್ರಾರಂಭ ಆಗ್ಬಿಟ್ಟಿತ್ತು. ಇಂಥ ಸನ್ನಿವೇಶದಲ್ಲಿ ಬೇರೆ ಬೇರೆ ದೇಶಗಳಿಂದ ಬರುವ ಈ ಏನು ವಿದೇಶಿಯರು ಏನಿದ್ದಾರೆ ಅವರಿಗೆ ವೀಸಾ ಕೊಡ್ಬೇಕಲ್ವ? ನಾವು ವೀಸಾ ಕೊಡದವ್ರು ಬರೋಕ್ಕಾಗಲ್ವಲ್ಲ. ಅವರಿಗೆ ವೀಸಾ ಕೊಟ್ಟವರು ಯಾರು? Who is responsible for that? ಇದಕ್ಕೆ ನಾವು ಜವಾಬ್ದಾರಿಯನ್ನು ಫಿಕ್ಸ್ ಮಾಡಬೇಕೋ ಬೇಡವೋ? ನೀವು ಮೊದಲೇ ಪರ್ಮಿಷನ್ ಕೊಟ್ಟಿದ್ರಿ ಅಂತ ಇಟ್ಕೊಳ್ಳಿ, ಓಕೆ ಫೈನ್, ಧಾರ್ಮಿಕ ಸಮಾವೇಶಕ್ಕೆ ಪರ್ಮಿಷನ್ ಮೊದಲೇ ತಗೊಂಡಿದ್ರಿ, ಫೈನ್. ಅದೇ ರೀತಿ ವೀಸಾನು ಮೊದಲೇ ಕೊಟ್ಬಿಟ್ಟಿದ್ರು ಅಂತ ಕಾರಣ, ಫೈನ್. ಆದರೆ ಸಮಾವೇಶ ಪ್ರಾರಂಭ ಆಗುವ ಹೊತ್ತಿಗೆ ಇಲ್ಲಿ ಸಾವಿರಾರು ಜನ ಸೇರ್ತಾರೆ ಅನ್ನುವ ಕಾಮನ್ ಸೆನ್ಸ್ ಕೇಂದ್ರ ಸರ್ಕಾರಕ್ಕಿರ್ಬೇಕಲ್ವ, ವಿದೇಶಾಂಗ ಸಚಿವರಿಗೆ ಇರಬೇಕಲ್ವ? ಈಗ ಕೇವಲ ಆ ಸಂಸ್ಥೆಯ ಮೇಲೆ ನೀವು ಜವಾಬ್ದಾರಿ ವಹಿಸ್ಬಿಟ್ಟು ಕೇಂದ್ರ ಸರ್ಕಾರ ಕೈ ತೊಳೆದುಕೊಳ್ಳೋಕ್ಕಾಗಲ್ಲ. ಇದರಲ್ಲಿ ಕೇಂದ್ರ ಸರ್ಕಾರದ ಹೊಣೆಗಾರಿಕೆ ಕೂಡ ಅಷ್ಟೇ ಇದೆ, ಸಂಸ್ಥೆಯ ಹೊಣೆಗಾರಿಕೆ ಇದೆ. ಧಾರ್ಮಿಕ ಸಂಸ್ಥೆ ಏನಿದೆ ಅದು, ಅದರ ತಬಲಿಗೆ ಆದ ಜವಾಬ್ದಾರಿ ಹೊರಲೇಬೇಕು. ಈಗಾಗಲೇ ಕಾನೂನು ಕ್ರಮ ಕೈಗೊಳ್ಳಲಾಗಿದೆ, ಕೇಂದ್ರ ಸರ್ಕಾರ ಕೂಡ ಕೆಲವು ಕ್ರಮ ಕೈಗೊಂಡಿದೆ, ದೆಹಲಿ ಸರ್ಕಾರ ಕ್ರಮ ಕೈಗೊಂಡಿದೆ. ಕ್ರಮ ಕೈಗೊಳ್ಳುವುದರಿಂದ ಇದರಿಂದ ಮುಗಿಯಲ್ಲ. ಅವರಿಗೆ ವೀಸಾ ಸಿಕ್ಕಿದ್ದು ಹೇಗೆ ಅನ್ನುವುದೇನಿದೆ ಅದರ ತನಿಖೆ ಆಗಲೇಬೇಕು. ವೀಸಾ ಯಾಕೆ ಕೊಟ್ರಿ ನೀವು? ಯಾಕೆ ಕೊಟ್ರಿ ನೀವು? ಈ ಸಮಾವೇಶವನ್ನು ಆವಾಗಲೇ ನೀವು ರದ್ದುಪಡಿಸಿ ವೀಸಾವನ್ನು ರದ್ದುಪಡಿಸ್ಬೋದಾಗಿತ್ತಲ್ವ? ಅಂದರೆ ಕೇಂದ್ರ ಸರ್ಕಾರಕ್ಕೇ ಇದರ ಜವಾಬ್ದಾರಿ ಏನಿದೆ ಇರಲಿಲ್ವಾ? ಕೇಂದ್ರ ಸರ್ಕಾರವೇ ಹೊಡಗೇಡಿತನದಿಂದ ವರ್ತನೆ ಮಾಡಿದರೆ ನೀವು ಕೇವಲ ಆ ಧಾರ್ಮಿಕ ಸಂಸ್ಥೆಯೊಂದನ್ನು ಮಾತ್ರ ಯಾಕೆ ಬ್ಲೇಮ್ ಮಾಡ್ತಾ ಹೋಗ್ತೀರಿ? ಯೋಚನೆ ಮಾಡಿ. ತಪ್ಪು ಎರಡೂ ಕಡೆನೂ ಇದೆ, ಅನುಮಾನನೇ ಬೇಕಾಗಿಲ್ಲ. ಸಂಸ್ಥೆದು ಮೂಲಭೂತವಾಗಿ ತಪ್ಪು. ಅದು ಈ ಹಂತದಲ್ಲಿ ಒಂದು ಧಾರ್ಮಿಕ ಸಮಾವೇಶವನ್ನು ನಡೆಸಬೇಕಾದ ಅನಿವಾರ್ಯತೆಯೂ ಇರಲಿಲ್ಲ, ಅಗತ್ಯನೂ ಇರಲಿಲ್ಲ. ಇಡೀ ವಿಶ್ವ ಕೊರೋನಾ ವೈರಸ್ನಿಂದ ಕೊತ ಕೊತನೆ ಕುದಿಯುತ್ತಿರುವ ಸನ್ನಿವೇಶದಲ್ಲಿ, ಕಾಲಘಟ್ಟದಲ್ಲಿ ದೇವರು ನೇರವಾಗಿ ಎಳೆದು ಬಂದು ಕೊರೋನಾ ವೈರಸ್ಸನ್ನು ಕಿತ್ಕೊಂಡು ಹೋಗಲ್ಲ. ಸೊ ಆ ಕಾರಣಕ್ಕಾದ್ರೆ ಅಗತ್ಯ ಇರಲಿಲ್ಲ. ಬಟ್ ಅದೊಂದು ಮಿಷನರಿ ಸಂಸ್ಥೆ ನಡೆಸ್ತಾ ಬಂತು ಅಂದ್ಕೊಳ್ಳೋಣ. ಅದನ್ನು ನಿಯಂತ್ರಿಸುವ, ತಡೆಯುವ ಹೊಣೆಗಾರಿಕೆ ಕೇಂದ್ರ ಸರ್ಕಾರದ್ದಲ್ವಾ ಅನ್ನೋದು ಒಂದು. ಎರಡನೇದು, ನಾನು ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ ಹೇಳ್ತೀನಿ.
ಇವರು ಬಂದಿದ್ದು ಯಾವ ರೀತಿಯ ವೀಸಾದ ಮೇಲೆ ಬಂದರು ನಿಮಗೆ ಗೊತ್ತಿರ್ಬೋದು. ವೀಸಾ ಕೊಡೋದು, ವೀಸಾ ಏನಿದೆ ಅದು ಬೇರೆ ಬೇರೆ ಕಾರಣಗಳಿಗೆ ಕೊಡ್ತಾರೆ. ವಿದೇಶ ಪ್ರವಾಸ ಮಾಡಿದವ್ರಿಗೆ ಗೊತ್ತಿದೆ, ನೀವು ಹೇಳಬೇಕು ಯಾವ ಕಾರಣಕ್ಕೆ ವಿದೇಶಕ್ಕೆ ಹೋಗ್ತೀನಿ. ಇಲ್ಲೇನಿದೆ, ಇದು ಟೂರಿಸ್ಟ್ ವೀಸಾದ ಮೇಲೆ, ಅಂದರೆ ನಾನೊಬ್ಬ ಪ್ರವಾಸಿಗ ಅಂತ ಬಂದಿದ್ದವರು. ಪ್ರವಾಸಿಗರಾದರೆ ಬಂದು ಪ್ರವಾಸಿ ತಾಣಗಳನ್ನು ನೋಡಿ ಎಲ್ಲ ಮಾಡಿ ಮುಚ್ಕೊಂಡು ರಿಟರ್ನ್ ತಮ್ಮ ದೇಶಕ್ಕೆ ಹೋಗ್ಬೇಕು ಅಲ್ವಾ? ಆದರೆ ಈ ಪ್ರವಾಸಿ ತಾಣಗಳನ್ನು ನೋಡುವ ಬದಲು ಯಾವುದೋ ಸಮಾವೇಶದಲ್ಲಿ ಪಾಲ್ಗೊಳ್ತಾರೆ ಅಂತ ಆದರೆ ನಮ್ಮ ಇಂಟೆಲಿಜೆನ್ಸ್ನವ್ರು ಕೂತ್ಕೊಂಡು ಕಡಲೆಕಾಯಿ ತಿಂತಿದ್ರಾ, ಕೈಯಲ್ಲಿ ದೇವ್ರು ಹಿಡ್ಕೊಂಡು ಕೂತಿದ್ರಾ? ಅಷ್ಟು ಗೊತ್ತಿಲ್ವಾ ಅವ್ರು ಬರೋರು? ಈಗ ನೂರಾರು ಜನ ವಿದೇಶಿಯರು ಯಾಕೆ ಬರ್ತಾರೆ ನೀವು ಅರಿವು ಆದರೂ ಇರಬೇಕಲ್ವಾ? ಆ ಅರಿವೇ ಇಲ್ಲದಿದ್ದರೆ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ ಪರಿಗಣಿಸ್ಬೇಕಾಗತ್ತೆ. ಇಂಟೆಲಿಜೆನ್ಸ್ ಫೇಲ್ಯೂರ್ ಆದರೆ ಅದು ಕೇಂದ್ರ ಸರ್ಕಾರದ ಫೇಲ್ಯೂರ್ ಆಗಿರುತ್ತೆ. ನಾನು ನಿನ್ನೆಯಿಂದ ಇದ್ರ ಬಗ್ಗೆ ಬಂದ ಎಲ್ಲ ವಾಹಿನಿಗಳ ಚರ್ಚೆ, ಮಾಧ್ಯಮಗಳ ಚರ್ಚೆಯನ್ನು ನೋಡ್ತಾ ಇದ್ದೀನಿ. ಎಲ್ಲರೂ ಕೂಡ ಆ ಸಂಸ್ಥೆಯ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ. ಫೈನ್, ಮಾಡಲೇಬೇಕು, ನಾನೇನಾದರೂ ತಪ್ಪು ಅಂತ ಹೇಳ್ತಿಲ್ಲ. ಆದರೆ ಇದಕ್ಕೊಂದು ಧಾರ್ಮಿಕವಾದ ಒಂದು ಆ್ಯಂಗಲನ್ನು ಕೊಡುವ ಯತ್ನ ನಡೀತಾ ಇದೆ. ಯಾಕಂದರೆ ಇದು ಮುಸ್ಲಿಂ ಸಮಾವೇಶ ಆದ್ದರಿಂದ ಅದಕ್ಕೊಂದು ರಿಲಿಜಿಯಸ್ ಆದ ಕೋಮಿನ ಆ್ಯಂಗಲ್ಗಳನ್ನು ಕೊಡುವ ಯತ್ನ ಮಾಧ್ಯಮಗಳಲ್ಲಿ ಭಾಳ ಗಂಭೀರವಾಗಿ ನಡೀತಾ ಇದೆ. ಯಾರೂ ಕೂಡ ಕೇಂದ್ರ ಸರ್ಕಾರದ ಹೊಣೆಗಾರಿಕೆಯ ಬಗ್ಗೆ, ಇಂಟೆಲಿಜೆನ್ಸ್ ಫೇಲ್ಯೂರ್ ಬಗ್ಗೆ ಯಾಕೆ ಮಾತನಾಡಲ್ಲ? ನೀವು ದೇಶದಲ್ಲಿ ನಡೆಯುವಂಥ ಒಂದು ಸಮಾವೇಶದಲ್ಲಿ, ಧಾರ್ಮಿಕ ಸಮಾವೇಶದಲ್ಲಿ ಸಾವಿರಾರು ಜನ ಪಾಲ್ಗೊಳ್ತಾನೆ ಅಂತ ಅನ್ನುವುದೇನಿದೆ ಅದು ಇಂಟೆಲಿಜೆನ್ಸಿಗೆ ಮೊದಲೇ ಗೊತ್ತಿರಬೇಕಾಯ್ತು. ತಬ್ಲಿಗಿ ಸಂಸ್ಥೆ, ಸಾರಿ, ಒಂದು ಮಿಷನರಿ ಸಂಸ್ಥೆ ಇದನ್ನು ನಡೆಸ್ತಿದೆ ಅನ್ನುವ ಅರಿವು ಕೇಂದ್ರ ಸರ್ಕಾರಕ್ಕೆ, ಇಂಟೆಲಿಜೆನ್ಸಿಗೆ ಇರಲೇಬೇಕಲ್ವಾ? ಆ ಅರಿವಿದ್ರೂ ಕೂಡ ನೀವು ವೀಸಾ ಕೊಟ್ಟವ್ರು ಬರೋದಕ್ಕಾದ್ರೆ ಅದಕ್ಕೆ ಕಾರಣಗಳು ಏನಿರ್ಬೋದು? ಏನು ಕಾರಣ? ಯಾಕಾಗಿ ನೀವು ಅವರಿಗೆ ವೀಸಾ ಕೊಟ್ರಿ? ಟೂರಿಸ್ಟ್ ವೀಸಾದ ಮೇಲೆ ಬಂದವರು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ ಅಂತ ಅನ್ನೋದೇನಿದೆಯಲ್ಲ, ಅದು ಕೇಂದ್ರ ಸರ್ಕಾರಕ್ಕೆ ಗೊತ್ತಾಗಬೇಕಲ್ವಾ? ಅದು ನಮ್ಮ ಇಂಟೆಲಿಜೆನ್ಸ್ ಇನ್ಪುಟ್ ಕೊಡಬೇಕಲ್ವಾ? ಗೃಹ ಸಚಿವರಿಗೆ ಬರಬೇಕಲ್ವಾ? ಗೌರವಾನ್ವಿತ ಅಮಿತ್ ಶಾ ಅವರಿಗೆ ಗೊತ್ತಿರ್ಬೇಕಲ್ವಾ? ಅದು ಗೊತ್ತಿಲ್ಲದೇ ಈಗ ಎಲ್ಲ ಕಡೆ ಅವರು ಸ್ಪ್ರೆಡ್ ಮಾಡ್ತಿದ್ದಾರೆ. ಅಲ್ಲಿ ಬಂದವರಿಗೆ ಕೊರೋನಾ ಸೋಂಕಿದೆ, ದೇವರು ಕಾಪಾಡ್ತಾನೆ ಅಂದ್ಕೊಂಡ್ರು ದೇವರು ಕಾಪಾಡಿಲ್ಲ. ದೇವರು ದೇವರು ಕಾಪಾಡೋದಕ್ಕೆ is A busy. ದೇವರು ಯಾವತ್ತೂ ಕೂಡ ಬ್ಯುಸಿ ಇರ್ತಾನೆ. ಎರಡು ಚರಣ ಹಿಂದೂಗಳನ್ನ ನೋಡ್ಕೋಬೇಕು, ಮುಸ್ಲಿಮರು ನೋಡ್ಕೋಬೇಕು, ಕ್ರಿಶ್ಚಿಯನರು ನೋಡ್ಕೋಬೇಕು. ಅವರೆಲ್ಲ ತಮ್ಮ ತಮ್ಮದು ಹೆಸರಿನಲ್ಲಿ ಕರೀತಾರೆ, ತಮ್ಮ ರೀತಿ ಪ್ರಾರ್ಥನೆ ಮಾಡ್ತಾರೆ. ಅವ್ನು ಎಲ್ಲಿ ಪಾಪ ದೇವರು ಒಮ್ಮೆಲೆ ಎಲ್ಲ ಕಡೆ ಲಕ್ಷ್ಯ ಕೊಡೋಕ್ಕಾಗತ್ತೆ ಕಣ್ರಿ ಅಲ್ವಾ? ಅವ್ನು ಬ್ಯುಸಿ ಇರ್ತಾನೆ, ಅವನಿಗೆ ಒಂದು ಕೊರೋನಾ ದೊಡ್ಡದಲ್ಲ ದೇವರಿಗೆ. ಇವ್ರು ಏನು ಮಾಡ್ತಿದ್ರು ಅನ್ನೋ ಪ್ರಶ್ನೆಗೆ ಉತ್ತರ ಬೇಕು. ಇಂಟೆಲಿಜೆನ್ಸ್ ಫೇಲ್ಯೂವರ್ ಅಂತ ನಾನು ಕರಿತೀನಿ. ಇಂಟೆಲಿಜೆನ್ಸ್ ಫೇಲ್ಯೂವರ್ ಅಂದರೆ ಇದು ಕೇಂದ್ರ ಸರ್ಕಾರದ ವೈಫಲ್ಯನೇ ಆಗಿರುತ್ತೆ. ಸೊ ಅದರ ಜೊತೆಗೆ ಈ ಧಾರ್ಮಿಕ ಕಾರ್ಯಕ್ರಮಗಳ ಹಾವಳಿನೇ ಜಾಸ್ತಿ ಆಗುತ್ತೆ. ಒಂದು ಹೇಳಿ, ನಮ್ಗೆ ಗೊತ್ತಿದೆ, ನಮ್ಮ ಸಾಧು ಸಂತ ಸಮಾವೇಶಗಳು ನಡೀತವೆ, ಆರ್ ಎಸ್ ಎಸ್ ಸಮಾವೇಶಗಳು ನಡೀತವೆ, ಸಂಘ ಪರಿವಾರದ ಎಲ್ಲರದ್ದು ಸಮಾವೇಶಗಳು ನಡೀತವೆ, ಸಂಕೀರ್ತನೆಗಳು ನಡೀತವೆ. ಪುಣ್ಯ ನಿಂತಿವೆ ಈಗ. ಒಬ್ಬೊಬ್ಬ ಸ್ವಾಮಿ ಬೇಕಾದ್ರೆ ಈ ಸಂಕೀರ್ತನ ನಡೆಸುವ ಭಾಳಷ್ಟು ಸ್ವಾಮಿಗಳು ಒಳಗಡೆ ಹೋಗ್ಬಿಟ್ಟಿದ್ದಾರೆ ನೋಡಿ ಈಗ. ಆಸಾರಾಮ್ ಬಾಪುನಿಂದ ಹಿಡಿದ್ಬಿಟ್ಟು ಅವ್ರದ್ದೆಲ್ಲ ಒಂದೊಂದು ಪ್ರೋಗ್ರಾಮ್ದಲ್ಲಿ ಎಷ್ಟು ಜನ ರೀ ಅಬ್ಬಬ್ಬ ಶಿವ ಶಿವ ಶಿವ, ಸಾವಿರಾರು ಜನ ಬಂದು ಕೀರ್ತನೆ ಮಾಡ್ತಾ ಕೂಗ್ತಾ ಕುಣಿತಾ ಅಬ್ಬ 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 ಮಾಡೋ ಒಂದು ಪರಂಪರೆನೇ ಈ ದೇಶದಲ್ಲಿದೆ. ಅವರು ಹಿಂದೂ ಇರಲಿ ಮುಸ್ಲಿಂ ಇರಲಿ, ಇದು ಧಾರ್ಮಿಕ ಇಂತಹ ಕಾರ್ಯಕ್ರಮಗಳೇನಿವೆ ಅದು ಈ ದೇಶದಲ್ಲಿ ನಡೀತಾನೆ ಇದೆ. ಅದನ್ನು ಎಲ್ಲ ಅದವರು ಮಾಡ್ತಾರೆ. ಅವರ ಕ್ರಿಶ್ಚಿಯನ್ ಯಾವನೊಬ್ಬನೊಬ್ಬನು ವಿದೇಶದವನೊಬ್ಬನು ಇದ್ನಪ್ಪ, ಅವ್ನು ಬರ್ತಿದ್ದ, ಇಲ್ಲಿ ಬಂದ್ಬಿಟ್ಟು ಪವಾಡ ಮಾಡ್ತೀನಿ ಅಂತೇಳಿ ಲಕ್ಷಾಂತರ ಜನ ಮಾರಗೋಲಿ ಅಳರೇನು ಕುಣಿಯರೇನು, ಅಯ್ಯೋ ಅವನು ಅವ್ರ ತಲೆ ಮೇಲೆ ಕೈ ಇಡೋದೇನು, ಇಂಥದ್ದೆಲ್ಲ ಅವನು ಅವನ ಹೆಸರು ಮರ್ತಿದ್ದೀನಿ ನಾನು, ಅವನು ನಡೆಸ್ತಾ ಇದ್ದ. ಹೀಗೆ ಇಂತಹ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸೋದಕ್ಕೆ ನನ್ನ ವಿರೋಧ ಅಲ್ಲ, ಆದರೆ ಅದಕ್ಕೊಂದು ಸಮಯ ಸಂದರ್ಭ ಇರುತ್ತಲ್ವ ಸ್ವಾಮಿ. ಅದು ನೋಡ್ಕೊಳ್ಬೇಕಾದ ಯಾರ ಜವಾಬ್ದಾರಿ, ಯಾರ ಹೊಣೆಗಾರಿಕೆ, ಯಾರ ಜವಾಬ್ದಾರಿ, ಆ ಜವಾಬ್ದಾರಿಯ ಬಗ್ಗೆ ಮಾತನಾಡ್ತಾ ಇಲ್ಲ. ನನಗೆ ಅನುಮಾನ ಕಾಡ್ತಾ ಇದೆ, ನನಗೆ ನಿಜವಾಗ ಅನುಮಾನ ಇದೆ. ನಾವು ಪತ್ರಕರ್ತನಾದ್ದರಿಂದ ನಮಗೆಲ್ಲ ಅನುಮಾನ ಜಾಸ್ತಿ, ನಮಗೆ ನಾವು ಸ್ವಲ್ಪ ಅನುಮಾನಕ್ಕೆ ಇರುವ ಜನ, ನಾವು ಯಾವುದನ್ನು ಬೇಗ ನಂಬಲ್ಲ. ಸೊ ಇದನ್ನು ಉದ್ದೇಶಪೂರ್ವಕವಾಗಿಯೇ ಬಿಡಲಾಯ್ತೆ, ಉದ್ದೇಶಪೂರ್ವಕವಾಗಿ ಇವರಿಗೆಲ್ಲ ವೀಸಾ ನೀಡಲಾಯ್ತೆ, ಅಥವಾ ಇದು ಬೇ ಎರಡು ಆದರೂ ಕೂಡ it is wrong ಅಲ್ವಾ? ಎಷ್ಟು ಎಲರ್ಟ್ ಆಗಿರಬೇಕಾದ ಕಾಲಘಟ್ಟ ಇದು. ಆ ಒಂದು ಕಾಲಘಟ್ಟದಲ್ಲಿ ಇವರು ಎಲರ್ಟ್ ಆಗೇ ಇರಲಿಲ್ಲ. ಈ ಮಾರ್ಕ್ ನಿಜಾಮುದ್ದೀನ್ ಯಾವ ರೀತಿ ಡಿಫೆಂಡ್ ಮಾಡಿಕೊಂಡಿದೆ ಅನ್ನುವ ಒಂದು ಸ್ಟೇಟ್ಮೆಂಟ್ ಇದೆ ನೋಡಿ. ಅವರು ಏನು ಹೇಳ್ತಾರೆ, the event was cancelled when P M Modi announced the Janata curfew for March twenty two. Members could not leave, it said, because train were suddenly stopped. After that, it said lockdowns orders first, first by the uh, government. So government ಇದ್ರ ಬಗ್ಗೆ first by the Delhi government and then by the P M left the visitors uh, stranded in the Markaz. However, officials point out that long before the lockdowns, the Delhi government had called for a suspending all gatherings, religious, cultural and social uh, events. Fine. ಅಂದರೆ ಇದಕ್ಕೂ ಮೊದಲು ದೆಹಲಿ ಸರ್ಕಾರ ಇಂಥ ಯಾವುದೇ ಗ್ಯಾದರಿಂಗ್ ಏನಿದೆ ಅದು ರಿಲಿಜಿಯಸ್ ಮತ್ತು ಕಲ್ಚರಲ್ ನಡೆಸಕೂಡದು ಅಂತ ಆದೇಶ ಕೊಟ್ಟರೆ ಆ ಆದೇಶವನ್ನು ಈ ಮಿಷನರಿ ಸಂಸ್ಥೆ ಉಲ್ಲಂಘಿಸಿದೆ ಅನ್ನೋದು ಸ್ಪಷ್ಟ. ಒಂದ್ಸಲ ಆದೇಶ ಕೊಟ್ಟ ಮೇಲೆ ಅವರು ಉಲ್ಲಂಘಿಸ್ತಾರೆ ಅನ್ನೋದಕ್ಕೆ ಯಾರಾದರೂ ಮಾನಿಟರ್ ಮಾಡಬೇಕಲ್ವಾ?
ಅಲ್ವಾ? ಅದು ದೆಹಲಿ ಸರ್ಕಾರ ಇರ್ಬೋದು ಅಥವಾ ಕೇಂದ್ರ ಸರ್ಕಾರ ಇರ್ಬೋದು. It is a failure. It is a failure on part of the Delhi government and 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 central government. Home minister, intelligence, they will have to take it seriously. Will have to fix the responsibility. ಲಕ್ಷಾಂತರ ಜನರ ಬದುಕಿಗೆ ಸಂಬಂಧಪಟ್ಟಿದ್ದು. ಇಡೀ ಇಂತಹ ಒಂದು ಕೊರೋನಾ ಅನ್ನುವ ವೈರಾಣುಗಳನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡಿದ್ದು, ಇದಕ್ಕೆ ಒಂದು ಎನ್ಕ್ವೈರಿ ಆಗಬೇಕು, ಯಾರು ಫೇಲ್ಯೂರ್ ಅಂತ. ಧಾರ್ಮಿಕ ಸಂಸ್ಥೆಯ ಜವಾಬ್ದಾರಿ, ಕೇಂದ್ರ ಸರ್ಕಾರದ ಜವಾಬ್ದಾರಿ. ರಿಲಿಜನ್ ಅನ್ನುವುದು ಹಾಗೆ, ಅದೊಂದು ಅಫೀಮಿದ್ದಾಗೆ. ಆ ಅಫೀಮು ಅದು ಮಾದಕ ವಸ್ತು. ಧರ್ಮ ಅನ್ನುವುದೇ ಒಂದು ಮಾದಕ ವಸ್ತು. ಅದು ಅದು ಹಿಂದೂ ಇರಲಿ, ಮುಸ್ಲಿಮ್ಸ್ ಇರಲಿ, ಅದು ಒಂದು ಹಂತದವರೆಗಿದ್ದರೆ ಚೆನ್ನಾಗಿರುತ್ತೆ. ಒಂದು ಹಂತವನ್ನು ಮೀರಿ ದೇವರು ನನ್ನ ರಕ್ಷಣೆ ಮಾಡ್ತಾನೆ, ಎಲ್ಲ ಸರಿ, ಅದು ವೈಯಕ್ತಿಕವಾದ್ದು. ಧರ್ಮ ವೈಯಕ್ತಿಕವಾದದ್ದು ಬೀದಿಗೆ ಬಿದ್ದ ತಕ್ಷಣ ಇಂಥ ಸಮಸ್ಯೆಗಳು ಪ್ರಾರಂಭ ಆಗ್ತವೆ. ಇಂಥ ಒಂದು ಸಮಸ್ಯೆ ಪ್ರಾರಂಭ ಆಗಿದೆ. ಎನಿವೆ, ಈ ಬೆಳಗು ಇದನ್ನು ಹೇಳಲೇಬೇಕು ಅಂತ ನನಗನ್ನಿಸ್ತು, ಅದಕ್ಕೆ ಬೆಳಗ್ಗೆ ಬಂದು ಕೂತಿದ್ದೀನಿ. ಈ ಬಗ್ಗೆ ಎನ್ಕ್ವೈರಿ ಆಗಲಿ, ಜವಾಬ್ದಾರಿ ಫಿಕ್ಸ್ ಆಗಲಿ. ಎಲ್ಲರಿಗೂ ಕೂಡ ಶುಭೋದಯ. ಇನ್ನೊಮ್ಮೆ ನಮಸ್ಕಾರ, ನಮಸ್ಕಾರ.